ನಮಸ್ಕಾರ ವೀಕ್ಷಕರೇ, Bharatheeyam ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ವೃಷಭ ರಾಶಿಯವರ ಡಿಸೆಂಬರ್ ತಿಂಗಳದ ಮಾಸ ಭವಿಷ್ಯವನ್ನು ತಿಳಿಸಿಕೊಡ್ತಾ ಹೋಗುತ್ತೇನೆ. ಡಿಸೆಂಬರ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಅಷ್ಟೇನೂ ಹೇಳುವಂತಹ ಒಳ್ಳೆಯ ಫಲಗಳಿಲ್ಲ. ಕೆಲವೊಂದಷ್ಟು ದಶಾಭುಕ್ತಿಗಳು ನಡೀತಾ ಇರತಕ್ಕಂಥವರಿಗೆ ಅಶುಭವಾಗಿರತಕ್ಕಂತಹ ಫಲಗಳ ಅನುಭವ ಅನ್ನುವಂತಹದ್ದು ಬರುತ್ತೆ. ಯಾವ್ಯಾವ ದಶಾಭುಕ್ತಿಗಳಿರತಕ್ಕಂಥವರಿಗೆ ಅಶುಭವಾಗಿರತಕ್ಕಂತಹ ಫಲ ಬರುವಂತಹ ಸಾಧ್ಯತೆ ಇದೆ ಅನ್ನೋದನ್ನು ಹೇಳುತ್ತೇನೆ. ಹಾಗೆ ಅದಕ್ಕೆ ಪರಿಹಾರಗಳನ್ನು ಯಾವ ರೀತಿಯಾಗಿ ಮಾಡಿಕೊಳ್ಳಬೇಕು ಅನ್ನೋದನ್ನು ಕೂಡ ಹೇಳ್ತಾ ಹೋಗುತ್ತೇನೆ. ನಿಮಗೇನಾದರೂ ಸಮಸ್ಯೆಗಳಿದ್ದರೆ ಅದಕ್ಕೆ ಜ್ಯೋತಿಷದ ಮುಖಾಂತರವಾಗಿ ಪರಿಹಾರಗಳ ಬೇಕು ಅಂತಾದರೆ ಕೆಳಗಡೆ ನನ್ನ ನಂಬರ್ ಬರ್ತಾ ಇದೆ, ನಂಬರ್ಗೆ ನೀವು ಸಂಪರ್ಕ ಮಾಡಬಹುದು. ಪರಿಹಾರಗಳನ್ನು ಹೇಳ್ತೇನೆ, ಹಾಗೆ ಪರಿಹಾರಗಳನ್ನು ಮಾಡಿಕೊಡುವ ವ್ಯವಸ್ಥೆಯೂ ಕೂಡ ಇರುತ್ತೆ. ಆನ್ಲೈನ್ ಮುಖಾಂತರವಾಗಿ ನಿಮಗೆ ಪರಿಹಾರಗಳನ್ನು ಮಾಡಿಕೊಡುವಂತಹದ್ದು ಇರುತ್ತೆ. ಆ ಸಂಧಿಶಾಂತಿಯಾಗಿರಬಹುದು, ಅಥವಾ ಅರ್ಚನೆಗಳಾಗಿರಬಹುದು, ಅಭಿಷೇಕಗಳಾಗಿರಬಹುದು, ಅಥವಾ ಯಾವುದಾದ್ರೂ ಹೋಮಗಳಾಗಿರಬಹುದು, ಅಥವಾ ಬೇರೆಡೆ ಎಲ್ಲಾದರೂ ನಿಮಗೆ ಪರಿಹಾರಗಳನ್ನು ಹೇಳಿದ್ದಿದ್ರೆ ಅಲ್ಲಿ ಕಾಸ್ಟ್ಲಿ ಅಂತ ಅನಿಸಿದರೆ ಕೆಳಗಡೆ ನನ್ನ ನಂಬರ್ ಬರ್ತಾ ಇದೆ, ಆ ನಂಬರ್ಗೆ ನೀವು ಸಂಪರ್ಕ ಮಾಡಿ. ನಾವು ಅದಕ್ಕೆ ಏನು ಚಾರ್ಜಸನ್ನು ಮಾಡ್ತೇವೆ ಅಂತ ಹೇಳ್ತೇನೆ. ತದನಂತರ ನೀವು ಡಿಸೈಡ್ ಮಾಡಬಹುದು ಯಾರ ಹತ್ರ ಮಾಡಿಸ್ಬಹುದು ಅಂತ. ಆನ್ಲೈನ್ ಮುಖಾಂತರವಾಗಿ ಎಲ್ಲ ಪರಿಹಾರ ಕಾರ್ಯಗಳನ್ನೆಲ್ಲ ಮಾಡಿಕೊಡಲಾಗುತ್ತೆ. ಪ್ರಸಾದವನ್ನು ನಿಮ್ಮ ಅಡ್ರೆಸ್ಸಿಗೆ ಕಳಿಸಿಕೊಡುವಂತಹ ವ್ಯವಸ್ಥೆ ಇರುತ್ತೆ. ಸರಿ, ಹಾಗಾದರೆ ಶುರು ಮಾಡೋಣ. ನೋಡಿ, ವೃಷಭ ರಾಶಿಯವರಿಗೆ ಯಾರ್ಯಾರಿಗೆ ರವಿ ದಶೆ, ಕುಜ ದಶೆ, ಶನಿ ದಶೆ, ಬುಧನ ದಶೆ, ಶುಕ್ರನ ದಶೆ ನಡೀತಾ ಇದೆ ನೋಡಿ, ಅಂಥವರಿಗೆ ಕೆಲವೊಂದಷ್ಟು ಸಮಸ್ಯೆಗಳಾಗುವಂತಹ ಸಾಧ್ಯತೆ ಇದೆ. ನಿಮ್ಮ ರಾಶಿಯಿಂದ ಅಷ್ಟಮ ರಾಶಿಯಲ್ಲಿ ಈ ಗ್ರಹರಿರುತ್ತಾರೆ. ಹಾಗೆ ಶನಿ ನಿಮ್ಮ ರಾಶಿಯಿಂದ ಲಾಭ ರಾಶಿಯಲ್ಲಿ ಇದ್ದಾನೆ. ಲಾಭ ರಾಶಿಯಲ್ಲಿ ಇರತಕ್ಕಂತಹ ಶನಿಯನ್ನು ಕುಜ ನೋಡುತ್ತಾ ಇದ್ದಾನೆ. ಹಾಗೆ ಈ ಕುಜ ಶನಿಗಳ ಸಂಪರ್ಕ ಏನು ಅಷ್ಟು ಒಳ್ಳೆಯ ಫಲಗಳನ್ನು ನೀಡೋದಿಲ್ಲ. ಅಶುಭಕರವಾಗಿರತಕ್ಕಂತಹ ಒಂದಷ್ಟು ಫಲಾನುಭವ ಆಗುವಂತಹ ಸಾಧ್ಯತೆ ಇದೆ ವೃಷಭ ರಾಶಿಯವರಿಗೆ. ಆರ್ಥಿಕವಾಗಿ ಒಂದಷ್ಟು ಹಿನ್ನಡೆ ಆಗುವಂತಹದ್ದಾಗಿರಬಹುದು, ಅಥವಾ ಮೋಸಗಳಾಗುವಂತಹದ್ದಾಗಿರಬಹುದು, ಅಥವಾ ಆರೋಗ್ಯದಲ್ಲಿ ಸಮಸ್ಯೆಗಳಾಗುವಂತಹದ್ದಾಗಿರಬಹುದು, ಅಥವಾ ನೀವು ಮಾಡುವಂತಹ ಕೆಲಸದಲ್ಲಿ ವಿಘ್ನಗಳು ಬರುವಂತಹದ್ದಾಗಿರಬಹುದು. ಯಾವುದೇ ಉದ್ಯೋಗ ಆಗಿರಬಹುದು, ನೀವು ಬಿಸ್ನೆಸ್ ಮಾಡ್ತಾ ಇರೋದಾಗಿರಬಹುದು, ಅಥವಾ ಏನೋ ಜಾಬ್ ಮಾಡ್ತಾ ಇರುವಂಥದ್ದಾಗಿರಬಹುದು, ಅಥವಾ ಏನೋ ಒಂದಷ್ಟು ಭೂಮಿಯನ್ನು ಖರೀದಿ ಮಾಡಬೇಕು ಅಂದ್ಕೊಂಡಿರ್ತಕ್ಕಂಥದ್ದಾಗಿರಬಹುದು, ಅಥವಾ ಬಂಗಾರವನ್ನು ಖರೀದಿ ಮಾಡಬೇಕು ಅಂದ್ಕೊಂಡಿರ್ತಕ್ಕಂಥದ್ದಾಗಿರಬಹುದು, ವಿವಾಹದ ವಿಚಾರದಲ್ಲಾಗಿರಬಹುದು. ಸೊ ಈ ಎಲ್ಲ ವಿಚಾರಗಳಲ್ಲಿ ಒಂದಷ್ಟು ಸಮಸ್ಯೆಗಳು ಎದುರಾಗುತ್ತಾ ಹೋಗುತ್ತೆ. ಸಂತಾನದ ವಿಚಾರದಲ್ಲಿ ಸಮಸ್ಯೆಗಳು, ಅಥವಾ ಗರ್ಭಿಣಿಯರು ಯಾರ್ಯಾರಿದ್ದೀರಿ ಅಂಥವರಿಗೆ ಒಂದಷ್ಟು ಸಮಸ್ಯೆಗಳಾಗುವಂತಹ ಸಾಧ್ಯತೆ ಇದೆ. ವಿದ್ಯಾರ್ಥಿಗಳಿಗೆ ವಿಶೇಷವಾಗಿರುವಂತಹ ಅನುಕೂಲತೆ ಇದೆ. ವಿದ್ಯಾಸ್ಥಾನದಲ್ಲಿ ಗುರು ಇರುತ್ತಾನೆ, ಗುರುವಿನ ಅನುಗ ಅನುಗ್ರಹ ಅನ್ನುವಂಥದ್ದಾಗತ್ತೆ. ಹಾಗಾಗಿ ನಿಮಗೆ ಈ ತಿಂಗಳಲ್ಲಿ ನಾನಾ ರೀತಿಯಾಗಿರತಕ್ಕಂತಹ ಸಮಸ್ಯೆಗಳು ಎದುರಿಗೆ ಬರುವಂತಹ ಸಾಧ್ಯತೆ ಇದೆ. ರವಿದಶೆ ನಡೀತಾ ಇರತಕ್ಕಂಥವರು ಈಶ್ವರನ ಆರಾಧನೆಯನ್ನು ಮಾಡಿ. ಹಾಗೆ ಕುಜನ ದಶೆ ನಡೀತಾ ಇರತಕ್ಕಂಥವರು ಸುಬ್ರಹ್ಮಣ್ಯ ಆರಾಧನೆಯನ್ನು ಮಾಡಿ. ಶುಕ್ರನ ದಶೆ ನಡೀತಾ ಇರತಕ್ಕಂಥವರು ಗಣಪತಿ ಆರಾಧನೆಯನ್ನು, ಹಾಗೆಯೇ ದೇವಿಯ ಆರಾಧನೆಯನ್ನು ಮಾಡಿ. ಶನಿದಶೆ ನಡೀತಾ ಇರತಕ್ಕಂಥವ್ರು ವಿಶೇಷವಾಗಿ ಆಂಜನೇಯನ ಆರಾಧನೆಯನ್ನು ಮಾಡಿ. ಆ ದೇವರುಗಳಲ್ಲಿ ಅರ್ಚನೆ ಮಾಡಿಸುವಂಥದ್ದಾಗಿರಬಹುದು, ಅಥವಾ ಆ ದೇವರ ಪೂಜೆಗೆ ಏನೊಂದಷ್ಟು ಸಲಕರಣೆಗಳನ್ನು ಕೊಡುವಂಥದ್ದಾಗಿರಬಹುದು, ಹೂವನ್ನು ಕೊಡುವಂಥದ್ದಾಗಿರಬಹುದು, ಅಥವಾ ದೀಪಕ್ಕೆ ಎಣ್ಣೆಯನ್ನು ಕೊಡುವಂಥದ್ದು, ಬತ್ತಿಯನ್ನು ಕೊಡುವಂಥದ್ದು, ಹಾಗೆ ಅರ್ಚನೆಗಳನ್ನು ಮಾಡಿಸುವಂಥದ್ದು. ಬೇರೆ ಬೇರೆ ರೀತಿಯಾಗಿರ್ತಕ್ಕಂತಹ ಅರ್ಚನೆಗಳ ವ್ಯವಸ್ಥೆಗಳಿದ್ದಾವೆ ಈಗಿನ ಕಾಲದಲ್ಲಿ. ಆ ಒಂದು ಅರ್ಚನೆಗಳನ್ನು ಮಾಡಿಸುವಂತಹದ್ದು, ದೇವಿಗೆ ಸೀರೆಯನ್ನು ಅರ್ಪಣೆ ಮಾಡುವಂತಹದ್ದು, ಹೂವನ್ನು ಕೊಡುವಂತಹದ್ದು, ಸೊ ಈ ತರಹದ ಒಂದಷ್ಟು ಸೇವೆಗಳನ್ನು ನೀವು ಕೊಟ್ಟುಕೊಳ್ಳಬಹುದು. ಹಾಗೆ ಗುರುವಿನ ದಶೆ ಮತ್ತು ಬುಧನ ದಶೆ ಯಾರ್ಯಾರಿಗೆ ನಡೀತಾ ಇದೆ ಅಂಥವರು ಆದಷ್ಟು ವಿಷ್ಣುವಿನ ಆರಾಧನೆಯನ್ನು ಮಾಡಿಕೊಳ್ಳಿ. ಲಕ್ಷ್ಮೀ ಸಹಿತನಾಗಿರತಕ್ಕಂತಹ ವಿಷ್ಣುವಿನ ಆರಾಧನೆಯನ್ನು ಮಾಡಿದರೆ ತುಂಬ ಒಳ್ಳೆಯದು. ಸೊ ಈ ತರಹದ ಒಂದಷ್ಟು ಆರಾಧನೆಗಳು ನಿಮಗೆ ಈ ತಿಂಗಳಲ್ಲಿ ಅನುಕೂಲತೆಯನ್ನು ಮಾಡಿಕೊಡ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ವೃಷಭ ರಾಶಿಯವರಿಗೆ ಈ ತಿಂಗಳು ಅಷ್ಟು ಸರಿ ಇಲ್ಲ. ಯಾವ ಕಡೆಯಿಂದ ನೋಡಿದರೂ ಕೂಡ ಸಮಸ್ಯೆಗಳೇ ಬರುವಂತಹ ಸಾಧ್ಯತೆ ಇದೆ. ಪ್ರಾರಂಭಿಕವಾಗಿರತಕ್ಕಂಥ ಒಂದು ಹತ್ತು ಹದಿನೈದು ದಿನಗಳವರೆಗೆ ನಿಮಗೆ ಒಂದಷ್ಟು ಅನುಕೂಲತೆಗಳಾಗಬಹುದು. ತದನಂತರದಲ್ಲಿ ನಿಮಗೆ ಸಮಸ್ಯೆಗಳು ಒಂದಾದ ಮೇಲೆ ಒಂದು ಒಂದಾದ ಮೇಲೆ ಒಂದು ಬರ್ತಾನೆ ಇರುತ್ತೆ. ಎಲ್ಲ ಗ್ರಹರಿಂದಲೂ ಕೂಡ ಒಂದು ಒಂದಲ್ಲ ಒಂದು ರೀತಿಯಾಗಿರತಕ್ಕಂತಹ ಸಮಸ್ಯೆಗಳು ಎದುರಿಗೆ ಬರುತ್ತೆ. ತಂದೆಯ ಆರೋಗ್ಯದಲ್ಲಿ, ತಾಯಿಯ ಆರೋಗ್ಯದಲ್ಲಿ ಸಮಸ್ಯೆಗಳಾಗುವಂಥದ್ದಾಗಿರಬಹುದು, ಅಥವಾ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ಎದುರಿಗೆ ಬರುವಂಥದ್ದಾಗಿರಬಹುದು, ವಿವಾಹದಲ್ಲಿ ಏನೋ ಒಂದಷ್ಟು ಸಮಸ್ಯೆಗಳಾಗುವಂಥದ್ದಾಗಿರಬಹುದು. ವಿವಾಹಕ್ಕೋಸ್ಕರವಾಗಿ ಹುಡುಕ್ತಾ ಇದ್ದೀರಿ, ಏನೋ ಸೆಟ್ ಆಗ್ತಾ ಇಲ್ಲ, ಆಲ್ಮೋಸ್ಟ್ ಸೆಟ್ ಆಯಿತು ಅನ್ನುವಷ್ಟೊತ್ತಿಗೆ ಆ ಸಂಬಂಧ ಬೇರೆಯವರಿಗೆ ಕೂಡಿ ಬರುವಂಥದ್ದಾಗಿರಬಹುದು. ಹಾಂ, ನಿಮಗೆ ಆಗ್ತಾ ಇದೆ, ಓಕೆ ಓಕೆ ಅಂತ ಹೇಳಿದ್ದಾರೆ, ಅಷ್ಟೊತ್ತಿಗೆ ಅದು ತಪ್ಪು ಹೋಗುವಂಥದ್ದಾಗಿರಬಹುದು. ಹೀಗೆಲ್ಲ ಆಗುವಂತಹ ಸಾಧ್ಯತೆಗಳು ಜಾಸ್ತಿ ಆಗಿದ್ದಾವೆ. ಶತ್ರುಗಳಿಂದ ಏನೋ ಒಂದಷ್ಟು ಸಮಸ್ಯೆಗಳು ಬರುವಂಥದ್ದಾಗಿರಬಹುದು, ಸಾಲದ ವಿಚಾರದಲ್ಲಿ ಸಮಸ್ಯೆಗಳು ಬರುವಂಥದ್ದಾಗಿರಬಹುದು. ಹೀಗೆ ಹಲವಾರು ರೀತಿಯಾಗಿರತಕ್ಕಂತಹ ಸಮಸ್ಯೆಗಳು ಎದುರಿಗೆ ಬರುವಂತಹ ಸಾಧ್ಯತೆ ಇದೆ. ಹಾಗಾಗಿ ಹಿಂದೆ ನಾನೇನೊಂದಷ್ಟು ಪರಿಹಾರಗಳನ್ನು ಹೇಳಿದ್ದೇನೆ, ಆ ಪರಿಹಾರಗಳನ್ನು ಮಾಡಿಕೊಳ್ಳಿ. ಒಂದಷ್ಟು ದೇವತೆಗಳನ್ನು ಹೇಳಿದ್ದೇನೆ, ಆ ದೇವತಾ ಆರಾಧನೆಯನ್ನು ಮಾಡಿಕೊಳ್ಳಿ, ಅನುಕೂಲತೆಗಳಾಗತ್ತೆ. ಮುಂದಿನ ತಿಂಗಳುಗಳಲ್ಲಿ ಒಂದಷ್ಟು ಅನುಕೂಲತೆಗಳಾಗುವಂತಹ ಸಾಧ್ಯತೆ ಇದೆ. ಗ್ರಹದ ಒಂದು ಗೋಚರ ಅನ್ನುವಂತಹ ಬದಲಾವಣೆ ಆಗ್ತಾ ಇರುತ್ತೆ. ಈ ತಿಂಗಳಲ್ಲಿ ನಿಮ್ಮ ಗ್ರಹಚಾರ ಅಷ್ಟು ಚೆನ್ನಾಗಿ ಇಲ್ಲ. ನಿಮಗೆ ಈ ಸಮಯದಲ್ಲಿ ಯಾವ ದಶಾಭುಕ್ತಿಗಳು ನಡೀತಾ ಇದೆ ಅನ್ನತಕ್ಕಂಥದ್ದನ್ನು ತಿಳಿದುಕೊಳ್ಳಿ. ತಿಳಿದುಕೊಂಡು ಆಯಾ ದಶಾಭುಕ್ತಿ ಕಾರಕರಿಗೆ ಸಂಬಂಧಪಟ್ಟಂತಹ ದೇವತಾ ಆರಾಧನೆಯನ್ನು ಮಾಡಿ ಪರಿಹಾರಗಳನ್ನು ಮಾಡಿಕೊಳ್ಳಿ. ಇವಿಷ್ಟು ವೃಷಭ ರಾಶಿಯವರಿಗೆ ಈ ತಿಂಗಳಲ್ಲಿ ಬರತಕ್ಕಂತಹ ವಿಶೇಷವಾಗಿರುವಂತಹ ಫಲಗಳು. ವಿಶೇಷವಾಗಿರುವಂತಹ ಫಲ ಅಂತ ಏನಿಲ್ಲ, ವಿಶೇಷವಾಗಿ ಒಂದಷ್ಟು ಸಮಸ್ಯೆಗಳು ಬರುವಂತಹದ್ದೇ ಇದೆ. ಹಾಗಾಗಿ ಆದಷ್ಟು ಜಾಗ್ರತೆಗಳನ್ನು ತೆಗೆದುಕೊಳ್ಳಿ, ದೇವತಾ ಆರಾಧನೆಯನ್ನು ಮಾಡಿಕೊಳ್ಳಿ, ಅನುಕೂಲತೆ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಚಾರಗಳ ಜೊತೆಗೆ ನಾನು ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೇನೆ. ಧನ್ಯವಾದಗಳು.